ನೋಡಿ, ಇವತ್ತು ತಾಳಬೆಟ್ಟದಲ್ಲಿ ಒಂದು ಮುಖ್ಯವಾದ ಮಾಹಿತಿ ನೀಡ್ತಾ ಇದ್ದೀನಿ. ಸೊ ಇವತ್ತು ಮನುಷ್ಯ ಅಂತಕ್ಕಂಥವನು ಕೈ ಕಾಲು ಎಲ್ಲ ಚೆನ್ನಾಗಿದ್ದರೂ ಸಹ ನೆಟ್ಗೆ ಜೀವನ ಮಾಡೋದು ಕಷ್ಟ. ಯಾಕೆಂದರೆ ಏನಾರು ಒಂದು ಸಮಸ್ಯೆಗಳು ಅಟ್ಕಾಯಿಸ್ಕೊತದೆ. ಸೊ ಏನೋ ಬದುಕನ್ನು ಫೇಸ್ ಮಾಡಬೇಕಂದ್ರೆ ಸ್ವಲ್ಪ ಕೆಲವರು ಕೆಟ್ಟ ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ. ಈ ಬದುಕನ್ನು ಸಾಗಿಸಲು ಸಂಕಷ್ಟ ಆಗೋದಿಲ್ಲ ಅಂತ ಕೆಲವರು ಬೇರೆ ಥರ ಕೆಟ್ಟ ಕೆಟ್ಟದಾಗ ನಿರ್ಧಾರಗಳು ತಗೋತಾರೆ. ಸೊ ಅದನ್ನೆಲ್ಲ ಹೋಲಿಕೆ ಮಾಡಿದ್ರೆ ನಮ್ಮ ಈ ಒಂದು ತಾಳು ಬೆಟ್ಟದಲ್ಲಿ ನೋಡಿ, ಇಲ್ಲೊಂದು ಹುಡುಗ ಇದ್ದಾನೆ. ಸೊ ಅವನ್ನ ಹುಡುಕ್ತಾ ಇದ್ದೀನಿ ನಾನು, ದಯವಿಟ್ಟು ನಿರೀಕ್ಷಿಸಿ. ಅವನು ಏನೋ ಅಂಗವಿಕಲನಾಗಿದ್ಕೊಂಡು ಎರಡು ಕೈಗಳು ಸಹ ಇಲ್ಲ, ಆದರೂ ಅವನಿಗೆ ಇರ್ತಕ್ಕಂಥ ಒಂದು ಬುದ್ಧಿ ಸಾಮರ್ಥ್ಯದಲ್ಲಿ ಆತ ಕಷ್ಟಪಟ್ಟು ದುಡಿದು ಜೀವನ ಮಾಡ್ತಾನೆ. ಅರ್ಥ ಆಯ್ತಾ? ಇವತ್ತು ಕೈ ಕಾಲು ಎಲ್ಲ ನೆಟ್ಗಿದ್ರು ಸೋಂಬೇರಿತನ ಮೇರಿತಕ್ಕಂಥವ್ರು ಬೇಜಾನಿದ್ದಾರೆ. ಅರ್ಥ ಆಯ್ತಾ? ಅವ್ರು ಏನು ಮಾಡೋದೇ ಒಂಥರ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಸೊ ಇಲ್ಲಿ ಹುಡುಗ ಸ್ವಂತ ದುಡಿಮೇಲೆ ದುಡಿದು ಬದುಕ್ತಾ ಇದ್ದಾನೆ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಅರ್ಪಣೆ ಮಾಡ್ತಾ ಇದ್ದೀನಿ. ಸೊ ಹುಡುಕ್ತಾ ಇದ್ದೀನಿ ಆ ಹುಡುಗನ, ದಯವಿಟ್ಟು ನಿರೀಕ್ಷಿಸಿ, ಅವ್ನು ತೋರಿಸ್ತೀನಿ ನಾನು. ಎಲ್ಲಿ ಹೊರ್ಟೋದ? ಓ, ಅಲ್ಲಿದ್ದಾನೆ ನೋಡ್ರಿ. ಹಾಂ ಹಾಂ ಹಾಂ, ನೋಡ್ರಿ. ಏನಪ್ಪ ತಮ್ಮ, ಹಾಂ, ಏನು ಸಮಾಚಾರ? ಹಾಂ, ಎಲ್ಲ ಜೋಡ್ಸ್ಕೊಂತ ಇದೆಯಾ? Very good. ನೋಡ್ರಿ, ಹಾಂ, ಜೀವನ ಮಾಡೋಕ್ಕೆ ನೋಡಿ ಇಷ್ಟು ಉದಾಹರಣೆ ಸಾಕು ಅಂತ ಹೇಳೋದಕ್ಕೆ ಬಯಸ್ತೀನಿ. ಪಾಪ ಈ ಹುಡುಗ ಇವನು ಕಷ್ಟಪಟ್ಟು ನೋಡಿ ಈ ರೀತಿ ನಮ್ಮ ತಾಳು ಬೆಟ್ಟದಲ್ಲಿ ನೋಡಿ, ತಾವು ವೀಕ್ಷಣೆ ಮಾಡಿ, ತಾಳು ಬೆಟ್ಟದಲ್ಲಿ ಈ ರೀತಿ ಅವನ ಸ್ವಂತ ದುಡಿಮೆಯಲ್ಲಿ ಜೀವನವನ್ನು ನಡೆಸ್ತಾ ಇದ್ದಾನೆ. ಇವನ ಕಾರ್ಯಕ್ಕೆ ನಿಜಕ್ಕೆ ಅಲ್ಲಿ ನೋಡಿ, ಪಾಪ ಅವನ ಕಾರ್ಯಕ್ಕೆ ನಿಜಕ್ಕೂ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ. ಹಾಗೆ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಸೊ ತಾವು ವೀಕ್ಷಣೆ ಮಾಡಿ. ಸೊ ನಮ್ಮ ಗ್ರಾಮದವರೇ, ನಮ್ಮ ಕೌದಳ್ಳಿ ಗ್ರಾಮದ ಹುಡುಗ. ಸೊ ಇದನ್ನೇ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ಈತ ಮಾಡ್ತಕ್ಕಂಥ ಕಾಯಕಕ್ಕೆ ಸಹಕಾರವನ್ನು ನೀಡಿ ಅಂತ ಈ ವಿಡಿಯೋ ಮೂಲಕ ಒಂದು ಮನವಿ ಹಾಕತ್ತೀನಿ ಕಣ್ರಪ್ಪ. ಇವತ್ತು ಎಲ್ಲ ಥರದಲ್ಲೂ ಸದೃಢವಾಗಿದ್ದರೂ ಸಹ ಜೀವನ ನಡೆಸಲು ಕಷ್ಟ. ಅಂಥದ್ರಲ್ಲಿ ಈ ಹುಡುಗ ನೋಡಿ ಅಂಗವಿಕಲನಾಗಿದ್ಕೊಂಡ್ರು ಸಹ ಕಷ್ಟಪಟ್ಟು ಈ ರೀತಿ ದುಡಿಮೆಯನ್ನು ಮಾಡ್ತಾ ಇದ್ದಾನೆ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳಲ್ಲಿ ಒಂದು ಸವಿನಯ ಮನವಿ ಹಾಕೊಳ್ತೀನಿ. ಸೊ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಅವನ ದುಡಿಮೆ ಅದು ಅವನಿಗೆ ಸೇರಿದ್ದು. ಏನಾದರೂ ಒಂದು ವೇಳೆ ಈ ಭಾಗ ಬರ್ತಕ್ಕಂಥವ್ರು ಏನಾದ್ರು ನಿಮ್ಮ ಕೈಲಾದಂತಹ ಸಣ್ಣ ಪುಟ್ಟ ನೆರವುಗಳನ್ನು ನೀಡಿ, ದುಡಿಮೆ ಅವನು ಮಾಡ್ತಾ ಇದ್ದಾನೆ ಸ್ವಇಚ್ಛೆಯಿಂದ, ಸ್ವಾಭಿಮಾನಿ. ನಾನು ಕೇಳ್ತೀನಿ, ನೀವು ನಿಂದು ಫೋನ್ಪೇ ನಂಬರ್ ಕೂಡ ಹಾಕ್ತೀನಿ, ಯಾರು ಹೆಲ್ಪ್ ಮಾಡ್ತಾರೆ. ಏ ಬೇಡಣ, ಯಾಕಣ ನಾನು ದುಡಿತೀನಿ ಅಣ್ಣ ಅಂತಾನೆ ಪಾಪ ಹುಡುಗ. ಅಂಥ ಸ್ವಾಭಿಮಾನಿ ನಿಜಕ್ಕೂ ಇವನ ಒಂದು. ಅಪ್ಪ ಬರೋ ಈ ಕಡೆ.
ಯಾವಾಗ ಬಂದೆ?
ನಾನು ಈಗಲೇ ಜಸ್ಟ್ ಬಂದಿದ್ದೆ.
ಈಗ ಬಂದ? ಎಷ್ಟೊತ್ತು ಗಂಟೆ ಇರ್ತೀಯ?
ನಾನು ಒಂದು 5:30.
5:30 ಗಂಟೆ ಕೆಲಸ ಮಾಡ್ಕೊಂಡಿರ್ತಿಲ್ಲೇ. Very good. ಏನಾದ್ರು ಸರ್ಕಾರದಿಂದ ಏನಾದ್ರು ಪ್ರಯೋಜನ ಇದೆಯಾ ಇಲ್ವಾ?
ಏನು ಯಾವ ಸರ್ಕಾರ ಮಾಡ್ತಾರೆ?
ಯಾವುದೂ ಇಲ್ಲ, ಏನೂ ಇಲ್ಲ.
ಸುಮ್ಮನೆ ವೇಸ್ಟ್ ಸರ್ಕಾರ ಅಂದ್ಬಿಟ್ಟಿರೋದು.
ಊರು ನಮ್ಮೂರು ತಾನೆ ಕೌದಳ್ಳಿ.
ಹೌದಳ್ಳಿನೇ.
ಹೌದು. ಹೆಸ್ರು ಹೇಳಪ್ಪ ನಿಂದು?
ಯಾರ್ದು? ನನ್ನ ಹೆಸರು ಜುಬೇರ್ ಅಂತ.
ಹಾಂ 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 ಹಾಂ, ಓಕೆ ಓಕೆ. ಹಾಂ, ಇದು ಮಾಡ್ಕೊಂಡಿರೋ. ಸೊ ನೋಡಿ, ಈ ರೀತಿ ಪಾಪ ಹುಡುಗ ಅವನ ಸ್ವಂತ ದುಡಿಮೆಲಿ. ಇಲ್ಲಿ ನಿಂತ್ಕೋ, ಒಂದು ವೀಡಿಯೋ ಹಾಕ್ತೀನಿ, ಏನು ಬೇಜಾರಿಲ್ಲ ತಾನೆ?
ಏನು ಬೇಜಾರಣ್ಣ, ಏನು ಕೆಲಸನ ಮಾಡ್ತಾ ಇದ್ದೀನಿ.
ಇರಲಿ, ಕೇಳ್ಕೋಬೇಕಣಪ್ಪ. ಕೆಲವರು ಏನು ಮಾಡ್ತಾರೆ.
ಜೀವನ ಅದನ್ನೇ ಮಾಡ್ತಾ ಇದ್ದೀವಿ, ನಮಗೇನು ಬೇಡ.
ಹೌದು ಹೌದು, ವೆರಿ ಗುಡ್ ವೆರಿ ಗುಡ್. ನೋಡ್ರಿ ಏನು ಹೇಳ್ತಾನೆ, ನಾವೇನು ಕಳ್ತನ ಮಾಡ್ತಿದ್ದೀವಿ, ಜೀವನ ತಾನೇ ಮಾಡ್ತಾ ಇದ್ದೀವಿ ಅಂತಾನೆ. ವೆರಿ ಗುಡ್, ಸೂಪರಪ್ಪ. ನಿನ್ನ ಕೆಲಸ ನೋಡಿದೆ, ಭಾಳ ಇಷ್ಟ ಆಯಿತು. ಇವತ್ತು ಎಲ್ಲ ಥರದಲ್ಲೂ ಸದೃಢವಾಗಿದ್ರು ಸಹ ದುಡ್ಡು ತಿನ್ನಕ್ಕೆ ಕಷ್ಟಪಡ್ತಾರೆ ಕೆಲವರು. ಅದಕ್ಕೋಸ್ಕರ ನಿನ್ನ ಒಂದು ಸ್ಫೂರ್ತಿ ಅಂದ್ಬಿಟ್ಟು ಒಂದು ವಿಡಿಯೋ ಹಾಕಿರ್ತೀನಿ. ಹಾಂ, ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸಿದಂಥ ಪ್ರವಾಸಿಗರು ದಯವಿಟ್ಟು ಏನು ನಮ್ಮ ಈ ಒಂದು ತಾಳೆ ಬೆಟ್ಟದಲ್ಲಿ ಏನು ಅವನ ಒಂದು ಕಾಯಕವನ್ನು ಮಾಡ್ತಾಯಿದ್ದಾನೆ ನಮ್ಮ ಹುಡುಗ. ಸೊ ಅವನಿಗೆ ನಿಮ್ಮ ಕೈಲಾದಂಥ, ನಿಮ್ಮ ಸ್ವಇಚ್ಛೆಯಿಂದ ನಿಮ್ಮ ಕೈಲಾದಂತಹ ನೆರವುಗಳನ್ನು ನೀಡಿ ಅಂತ ಈ ವಿಡಿಯೋನ ಎಲ್ಲ ಏನೋ ಪ್ರವಾಸಿಗರಿಗೆ ಈ ಮಾಹಿತಿನ ನೀಡ್ತಾ ಇದ್ದೀನಿ. ಸೊ ಮತ್ತೊಂದು ವಿಚಾರ ಏನಪ್ಪ ಅಂದರೆ ನೋಡಿ, ಎಲ್ಲ ಥರದಲ್ಲೂ ಅನುಕೂಲವಾಗಿದ್ಕೊಂಡು ಕೈ ಕಾಲೆಲ್ಲ ನೆಟ್ಗಿದ್ಕೊಂಡು ಸದೃಢವಾಗಿರ್ತಕ್ಕಂಥವ್ರು ದಯವಿಟ್ಟು ದುಡ್ದು ತಿನ್ನಿ. ನೋಡಿ, ಈ ಹುಡುಗನೇ ನಿಮಗೆ ಸ್ಫೂರ್ತಿ. ನೋಡ್ರಿ ಯಾವ ರೀತಿ ಇವನೇ ಸ್ಫೂರ್ತಿ ನಿಮಗೆ. ದುಡ್ಡು ತಿನ್ನಿ, ನೀವು ಅದನ್ನು ಹೊರತುಪಡಿಸಿ ತಾವು ಏನು ಸೋಂಬೇರಿತನವನ್ನು ಬೆಳೆಸ್ಕೊಂಡು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬೇಡಿ ಅಂತ ಈ ಸಂದೇಶ ನೀಡ್ತಾ ಇದ್ದೀನಿ.